ಸಿದ್ದಕ್ಕ, ಏನು ಕಟ್ಟಿ ಕುಂತ್ ಬಿಟ್ಟಿಲ್ಲ, ರೆಡಿ ಆಗೋದ್ ಬಿಟ್ಟು? ಮದ್ವಿಗೆ ಲೇಟ್ ಆಕೈತಿ, ಹೋಗು ನಡಿಯ. ಬಡ ಬಡ ಸೀರೆ ಉಟ್ಕೋ. ಯಾರ ಮದ್ವಿಗೆ ಹೊಂಟಿರ್ವ ನೀವು? ಅಯ್ಯಯ್ಯ, ಅದೇನು ಹಿಂಗೆ ಕೇಳಕತ್ತಿ? ಪಾರವನ್ ಮಗನ ಮದ್ವಿ ಇವತ್ತೆ, ಹೋಗು ನಡಿ. ಆಕಿ ಇಷ್ಟು ಸತಿ ಬಂದು ಹೇಳು ಹೇಳ, ಬಳಿ ಇಡ್ಸಾಕ ಕರ್ಸಾಳ, ಎಲ್ಲ ಮಾಡೈತಿ, ಮತ್ತೆ ಯಾರ ಮದ್ವಿ ಅಂತೀಯಲ್ಲ? ನಾ ಬರಂಗಿಲ್ಲ, ಬೇಕಂದ್ರ ನೀ ಹೋಗು. ಅಯ್ಯಯ್ಯ ಸಿದ್ದಕ್ಕ, ಏನಾತು ಒಮ್ಮತ ಮಕ್ಳೆ ನಿನಗ? ಆಕಿ ಅಷ್ಟು ಹೇಳಿ ಹೋಗ್ಯಾಳ ನಿನಗೆ ಬಾ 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 ಅಂತ ಹೇಳಿ, ಈಗ ನೋಡಿದ್ರೆ ಬರಾಕೊಲ್ಲೇನಾತಿಲ್ಲ ಯಾಕ? ಒಮ್ಮದ ಮಕ್ಳು ಏನಾತ? ಮೊನ್ನೆ ಬಳಿ ಇಡ್ಸಾಕ ಕರ್ದಿದ್ಲಲ್ಲ, ಬಳಿ ಇಟ್ಕೊಳಕಂತ ಹೋಗೇನಿ. ಆಕಿ ಯಾವೇಕೆ ಅವ್ರ ಚಿಗವನ್ ಮಗಳನ್ನ ದೊಡ್ಡವನ್ ಮಗಳ ಕುಡ್ಸಾಳವ. ಅದೊಂದು ಸಣ್ಣ ಹುಡುಗಿ ಕುಡ್ಸಾರ, ಸ್ವಾದ್ಗಿಡಿ ಗತಿ ಐತದ. ಏನು ಹೇಳೋಗ್ಯಾಳ ಈಕಿ? ಎಲ್ಲರಿಗಿನೂ ಬಂದವ್ರಿಗೆ ಎರಡೆರಡು ಬಳಿ ಇಡಿಸ ಅಂತ ಹೇಳೋಗ್ಯಾಳ. ಆ ಹುಡುಗಿ ಏನು ಮಾಡ್ತದೆ, ನನಗೆ ಈ ಕಡೆ ಎರಡು ಬಳಿ ಈ ಕಡೆ ಎರಡು ಬಳಿ ಅಂತೇಳಿ ಇಡ್ಸಾಳ ನೋಡು. ನಾ ಪಾರವ್ಗ ಮಾತಾಡ್ಸೇ ಬಂದೀನಿ, ಗೊತ್ತೈತಿ ನಾ ಬಂದಿದ್ದ, ಬಂದು ಹೇಳಕ್ ಬರಂಗಿಲ್ಲ. ಆರಾರು ಬಳಿ ಬ್ಯಾಡ ಭಾಳ ನೀಕಿಗೆ ಇಡ್ಸಾಕ್ ನನಗೆ ಎರಡೆರಡು ಬಳಿ ಮಂದಿಗತೆ ಇಡಿಸ್ ಕಳ್ಸಾಳ. ನನಗದಕ್ಕೆ ಜಗ್ಗ ಸಿಟ್ಟು ಬಂದ್ಬಿಟ್ಟೈತ್ ನೋಡು. ನಿಮಗೆ ಎಷ್ಟೆಷ್ಟು ಇಡ್ಸಾರ ಹೇಳ್ರಿ ಇಬ್ರಿಗಿನು? ನನಗೂ ಆರಾರು ಇಡ್ಸಾವ, ಆ ಕಡೆ ಆರು ಈ ಕಡೆ ಆರು. ನನಗೆ ಡಜನ್ ಡಜನ್ ಇಟ್ಕೊ ಅಂತಂದ್ರೆ ವಲ್ವಾ, ನನ್ನ ಮನ್ಯಾಗ ಹಸಿರು ಬಳಿ ಅದಾವು, ಮೊನ್ನೆ ಮದ್ವೆ ಆಗಿದ್ವು, ಬ್ಯಾಡ ನೇಮಕ್ಕೆ ಎರಡೆರಡು ಕೊಡು ಅಂತಂದೆ. ಅಂದ್ರೆ ಫೋರ್ಸ್ ಮಾಡಿ ಆರಾರು ಬಳಿ ಇಡ್ಸಾಳ ನೋಡು. ನನಗೂ ಆರಾರು ಬಳಿನೇ ಇಡ್ಸಾರವಾ. ಒಲ್ಲೆ ಅಂದ್ರೆ ಎಲ್ಲೆಲ್ಲೂ ಕೇಳಿಲ್ಲ, ಆತ್ ಬಿಡು ಮತ್ತೆ ಯಾಕೆ ಬೇಡ ಅನ್ನೋದಂತೆ ಆರಾರು ಬಳಿ ಇಡಿಸ್ಕೊಂಡೆ ನೋಡು. ನಿಮಗಾದ್ರೆ ಒಂದು ಲೆಕ್ಕ, ನನಗಾದ್ರೆ ಒಂದು ಲೆಕ್ಕ. ನಿಮ್ಮಿಬ್ಬರಿಗೆ ಎಷ್ಟು ಆರಾರು ಬಳಿ ಇಡಿಸ್ಬೇಕಿ, ನನಗಾದ್ರೆ ಬಗ್ಗು ಎರಡೆರಡು ಬಳಿ ಇಟ್ಕೊಂಡು ಬಂದು ಹೊರಗೆ ಬರಬೇಕಾದ್ರೂ ಬರ್ತೇನಿ ಅಂತ ಹೇಳಿ ಬಂದೇನಿ. ಕೈಯಾಗಿನ ಬಳಿ ನೋಡಿಲಿಕ್ಕೆ ಊರ್ ಬಗ್ಗು ಓಕೆನಂತಂದ್ರ ಆಯ್ತು ಅಂತೇಳಿ ಕಳಿಸ್ಬಿಟ್ಲು. ಅದ ನನ್ನ ಮಗನ ಮದ್ವ್ಯಾಗ ಡಜನ್ ಡಜನ್ ಬಳಿ ಇಟ್ಕೊಂಡಾಳಕಿ. ಯಾಕ ನಿಂದ್ರಿಸಿ ಇಡಾಕ್ ಬರ್ತೈತಿಲ್ಲ ನನಗ, ಅಷ್ಟು ಬಿಜಿ ಆಗ್ಬಿಟ್ಟಿದ್ಲ ನಿಕಿ. ಅಡಿಗೆ ಈಕಿನ ಮಾಡ್ತಾ ಅನ್ನೋಂಗೇನೇ ಇಲ್ಲ. ಆಕಿನ ಚಿಗವನ್ ಮಕ್ಳು ದೊಡ್ಡವನ್ ಮಕ್ಳು ಎಲ್ಲ ಬಂದ ಅವ ಅಡಿಗೆ ಮನ್ಯಾಗ ಬಡ್ಕೊಂಡ್ ಬಡ್ಕೊಂಡ್ ಮಾಡಾಕತ್ತಾವು. ಈಕಿ ಇಲ್ಲಿಂದ ಅಲ್ಲಿ ಅಲ್ಲಿಂದ ಇಲ್ಲಿ ಅಡ್ಡಾಡಕತ್ತಾಳ. ನಿಂತು ಒಂದಿಟ್ಟು ಮಾತಾಡಿ ಬಳಿ ಇಡ್ಸಕ್ ಆಗ್ಲಿಲ್ಲ ಈಕಿಗೆ. ಅಷ್ಟು ಟೈಮ್ ಇಲ್ಲಾರ ಕಡೆ ಮದ್ವಿಗೆ ನಾ ಯಾಕೆ ಹೋಗಕ್ ಹೋಗ್ಲಿ? ಅದು ಕರೆ ಬಿಡುವ ನೀ ಹೇಳುದು. ವಾ ಸಿದ್ದವಕ್ಕ, ಓಣೆಂತ ಬಲ್ಲೆ ಹಂಗೆಲ್ಲ ಮಾಡಬಾರ್ದು ಬಾ, ಏನಾಗಂಗಿಲ್ಲ. ಆಯ್ತು ಬಿಡು, ಲೇಟಾಗಿ ಹೋಗೋಣ ಊಟದ ಹೊತ್ತಿಗೆ. ಯವ್ವ ಅಂತೂ ಇಂತೂ ಸಿದ್ದಕ್ಕ ಒಪ್ಕೊಂಡ್ಲವ ಬರಾಕ. ಅಲ್ರಲ್ಲಿ ಇಷ್ಟು ಚಂದ ಚಂದ ಸೀರೆ ಉಟ್ಕೊಂಡ್ ಬಂದಿರಿ, ಎಲ್ಲಿ ತಗೊಂಡಿದ್ರಿ ಇವನ್ನ? ನನಗೆ ಹೇಳೇನಿಲ್ಲಲ್ಲ ತರಕ್ ಹೋಗ್ಬೇಕಾದ್ರ. ಅಲ್ಲ ಯವ್ವ, ಆಕಿನ ಪಾರವನ್ನ ಕೊಟ್ಟಿದ್ದ ಮಗನ ಮದ್ವಿಗೆ ಈ ಸೀರೆ ನನಗೆ ಕೊಟ್ಟಾಳ, ಈಕಿಗೆ ಆ ಕಲರ್ ಕೊಟ್ಟಾಳ ನೋಡು. ಒಂದ್ ತಿಂಗಳ ಹೊತ್ತ ಆತು, ಅದಕ್ಕೆ ಜಂಪರ್ ಹೊಲ್ಸಿದ್ರ ಆತು, ಚಂದ ಐತ್ ಸೀರೆ, ಮಗನ ಮದ್ವಿಗೆ ಅದನ್ನ ಉಟ್ಕೊಂಡೋದ್ರೆ ಆಕಿನ ಖುಷಿ ಆಕಾಳ ಅಂತೇಳಿ ಹೊಲ್ಸಿದ್ದೆ ನೋಡ್ ನಾನು. ನನಗೂ ಚಂದ ಅನಸ್ತಾ ಸೀರೆ, ಮತ್ತು ಪಾಪ ಆಕಿಗ್ರೆ ಯಾಕೆ ಬೇಜಾರು ಮಾಡ್ಕೊಳ್ಳೋದು, ಮಂದಿ ಕೊಡೋದು, ಚಲೋ ಇತ್ತು ಸೀರೆ, ಅದಕ್ಕೆ ನಾನು ಬ್ಲೌಸ್ ಹೊಲ್ಸಿದ್ದೆ ನೋಡುವ, ಅದನ್ನ ಹಾಕೊಂಡು ಹೊಂಟೇವಿ. ಏನಂದಿ, ಇಂಥ ಚಂದ ಚಂದ ಸೀರೆ ಕೊಟ್ಟಾಳ ನಿಮ್ಗ ಆಕಿ ಬಗ್ಗು? ಊರ್ ಹಡ್ಬಿಟ್ಟಿ ನಾ ಏನು ಇಸ ಎರ್ದಿದ್ದೆ ನೋಡಕಿಗೆ, ನನಗೆ ಒಂದು ಚಾ ಸೋಸು ಅಂತ ಜಾಳ್ಗಿ ಅಂತ ಸೀರೆ ಕೊಟ್ಟಾಳ ಊರ್ ಹಡಬಿಟ್ಟಿ. ನಿಮಗಾದ್ರೆ ಒಂಥರ ಸೀರೆ ಮಾಡ್ಯಾಳ, ನನಗಾದ್ರೆ ಒಂಥರ ಸೀರೆ ಮಾಡ್ಯಾಳ. ಎಷ್ಟಿದ್ದಿದ್ದಾಳ ನೋಡಿಕಿ.
ಯವ್ವ, ಒಳೆ ಹೇಳಿದೆವ್ವ, ಇನ್ನು ಸಿದ್ದವನ್ನು ಕರ್ಕೊಂಡು ಹೋಗೋದು ಮದ್ವಿಗೆ ಆಗ್ಲಾರ್ದ ಮಾತು ಬಿಡು. ಅಯ್ಯಯ್ಯ, ನಮಗೊಂದು ನಿಮ್ಗೊಂದು ಹಂಗ್ಯಾಕೆ ಮಾಡ್ಯಾಳಕಿ ಅಂತೀನಿ ನಾನು. ಪಾಪ ನೀ ನೋಡಿದ್ರ ನಿನ್ನ ಮಗನ ಮದ್ವೆಯಾಗ ಮಗಳ ಮದ್ವೆಯಾಗ ಇಂಥ ಚಂದ ಚಂದ ಸೀರೆ ಮಾಡಿವ ಆಕಿಗೆ. ಆಕಿಗೇನ ಆಗಿತ್ತನ ನೋಡು, ನಿನಗ ಜಾಗಿ ಅಂತ ಸೀರೆ ಕೊಡಾಕ ಯಾರ್ದಾರ ನಿನಗೆ ಬಂದಿತ್ತನ ಮತ್ತ? ಲೇ ಕಲ್ಲಿ, ನೀ ಬರೀ ಆಕಿನ ತರ್ಪಿನ ಮಾತಾಡು. ಆಕಿ ಏನಾರ ನೀನು ಕೊಟ್ಟು ಗಿಟ್ಟಾಳ್ ಕಾಣಿಸ್ತೈತಿ, ಅದಕ್ಕೆ ಯಾವಾಗ ನೋಡಿದ್ರು ಆಕಿನ ತರ್ಪಿನ ಮಾತಾಡ್ತಿ. ನಾ ಏನ್ ಸುಳ್ಳು ಹೇಳಕತ್ತೇನ ಅಂತ ತಿಳ್ಕೊಂಡೇನ? ಹಂಗಲ್ಲ ಸಿದ್ದಕ್ಕ, ಕೇಳಿದೆ. ಅಲ್ಲ, ನಾ ಏನ್ ಮಾಡಿದ್ದೇನಮ್ಮ? ನಿಮ್ಮ ಮುಂದೆನ ಆಕಿಗೂ ಸೀರೆ ಕೊಟ್ಟೇನಿ, ಎಲ್ಲ ಮಾಡೇನಿ. ಮರ್ತಾಳ ಅನ್ನಕ ಆಕಿಗೇನು ಅಷ್ಟು 60 ವಯಸ್ಸಾಗೈತನ ಮರ್ತ ಅರಳು ಮರಳು ಆಗಕ? ಎಲ್ಲ ನೆಟಕ ಐತಿ, ನನಗೆ ಕೊಡಬಾರ್ದ ಅಂತ ಹೇಳಿ ಆಕಿಗೆ ಹೊಟ್ಯಾಗ ಕಿಚ್ಚ ಇಟ್ಕೊಂಡಿರ್ತಾಳ, ಅದಕ್ಕೆ ಹಿಂಗೆ ಮಾಡ್ತಿರ್ತಾಳ ಅಷ್ಟ. ಆಕಿ ಒಳಗೊಂದು ಹೊರಗೊಂದು ಮಾಡ್ತಾಳಕಿ, ನನಗೆ ಗೊತ್ತಾಗಂಗಿಲ್ಲ ಅಷ್ಟ. ನಾ ಎಲ್ಲಾನು ಬೆಳಗಿದ್ದಿದ್ದು ಹಾಲ ಅಂತ ನಂಬ್ತೇನೆ ನೋಡು, ನನಗೆ ಬುದ್ಧಿ ಇಲ್ಲ ಮೊದ್ಲೇ ಮಾತು. ಗೊತ್ತಾತಲ್ಲ ಆಕಿ ನಿನ್ನ ಇನ್ನು ಗುಣ, ನಿಮಗೊಂದು ಮಾಡೋದು ನನಗೊಂದು ಮಾಡೋದು ಎಲ್ಲ ಚಾಳಿ ಸುಮಾರು ಐತೆ ಆಕಿಂದ. ಅದ ಹೊಟ್ಯಾಗ ಒಂದು ಹೊರಗೆ ಒಂದು ಆಕಿಂದ. ಹೊರಗೆ ಬಸಪ್ಪನ ಗತೆ ಮಾತಾಡ್ತಾಳ, ಒಳಗೆ ಈಸಪ್ಪ ಇದ್ದಂಗ ಅದಾಳ ಆಕಿ ಅಷ್ಟ. ನಾನು ನೋಡಿದ್ರ ಹಂಗ ಹಲ್ ಕಡಿತಾಳ. ನಾ ಹೋಗ್ಲಿ ಬಿಡು, ಚಲೋ ಆಗ್ಯಾಳ ಅಂತೇಳಿ ಆಕಿನ ಮಾತಾಡ್ಸಕತ್ತಿದ್ದೆ ನೋಡು, ಅದ ದೊಡ್ಡ ತಪ್ಪಾಗೈತೆ ನಾನು. ಏ ನೋಡ್ರಿ, ನಾ ಇನ್ನು ಮದ್ವೆಗೆ ಬರಂಗಿಲ್ಲ, ನೀವು ಹೋಗ್ರಿ. ಆಕಿ ಹಿಂಗ ಹೇಳ್ರಿ ಪಾರವ್ಗ, ಆಕಿಗೆ ಬರಾಕ್ ಇಷ್ಟ ಇಲ್ಲ, ಅದಕ್ಕೆ ಬಂದಿಲ್ಲ ಅಂತ ಹೇಳ್ರಿ. ಆಕಿ ಏನ್ ಮಾಡ್ತಾಳ ನಾನು ನೋಡೇ ಬಿಡ್ತೇನೆ. ಬಾರವ್ವ, ಓಣ್ಯಾಗ ತವಲೆ ಹಂಗ್ಯಾಕ್ ಮಾಡ್ತಿ? ಏನಾರ ತಪ್ಪಾಗಿರ್ತೈತಿ. ನೀ ಆಕಿನ ತರ್ಪಿ ಮಾತಾಡೋದು ಬಿಡು. ನಿನಗ ಅಂತ ಜಾಳಿಗೆ ಅಂತದು ಚಾ ಸುಸು ಅಂತ ಸೀರೆ ಕೊಟ್ಟಿದ್ರೆ ಗೊತ್ತಾಕಿತ್ತು. ನನಗೇನಷ್ಟು ಕಿಮ್ಮತ್ತಿಲ್ಲನ? ನಾವೇನಷ್ಟು ಗತಿ ಕೆಟ್ಕೊಂತೇವನ ಅಂತ ಸೀರೆ ಉಟ್ಕೊಳಕ? ಏನ್ ನಮ್ಮ ಮರ್ಯಾದೆ ಇರಂಗಿಲ್ಲನ? ಏನು ಊರಾಗ ಈಕಿಂದ ಬಂದ್ ಮಗನ ಮದಿವಿ, ಈಕಿನ ಒಬ್ಬಾಕಿ ಎಲ್ಲಾರ್ಗಿ ಸೀರೆ ಮಾಡ್ಯಾಳ ಅನ್ನೋರ್ಗತೆ ನಾಟಕ ಮಾಡ್ತಾಳಲ್ಲ. ಏನ್ ನಾವೇನ್ ಮಾಡೇನೇ ಇಲ್ಲ, ಯಾರಿಗಿನೂ ಕೊಟ್ಟೇನೇ ಇಲ್ಲ ನಾವು. ಹೋಗೋಗ ಊರ್ ಬಗ್ಗು, ಹೆಂಗ ಮಂದಿ ಜೊತೆ ನಡ್ಕೋಬೇಕನ್ನೋದು ಗೊತ್ತಿಲ್ಲ. ಏನಾರ ಮಾಡ್ಕೊರಿ, ನಾನಂತೂ ಬರುದಿಲ್ಲ ಅಂದ್ರೆ ಬರುದಿಲ್ಲ. ಬಾರ ಸಿದ್ದಕ್ಕ, ಸಿಟ್ಟಿಗೆ ಹೇಳ್ಬೇಡ ನೀನು. ನಡಿ, ನಾಳೆ ನಿನಗೂ ಅಂತ ಸೀರೆ ಆಯರ್ ಮಾಡಿ ಕರಿಯಾಕ ಬರ್ತೇನೆ ನಿಮ್ಮ ಮನೆಗೆ. ನೀ ಬರ್ತೀಯ ಇಲ್ಲ ಅಂತ ನೋಡ್ತೇನೆ ನಾನು. ನಾ ಎಂಥ ಚಂದ ಚಂದ ಸೀರೆ ಆಯರ್ ಮಾಡೇನಿ ಆಕಿಗೆ, ಅದರ ಬೇಡ ನೆನಪರ ಇರಕ್ಕಿಲ್ಲ ಆಕಿಗೆ. ಕತ್ತಿಗಾಗುವಷ್ಟು ವಯಸ್ಸಾಗೈತೆ, ಅಷ್ಟು ನೆನಪಿರಂಗಿಲ್ಲ. ಎಲ್ಲಾರ್ಗಿ ಉಳಿಸಿ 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 ಏನು ಅರಮನೆ ಕಟ್ತಾಳ ಅನ್ನೋರ್ಗತೆ ಮಾಡ್ತಾಳ. ಅದೇನಾರ ಯಾಕಾಗವಲ್ದು, ನಾ ಬರಂಗಿಲ್ಲ, ನೀವು ಆಕಿಗೆ ಕೇಳಿದ್ರೆ ಹೇಳ್ರಿ, ಸಿದ್ದವಾಗ ಬರಕಾಗಿಲ್ಲ, ಆಕಿಗೆ ಇಷ್ಟ ಇಲ್ಲ, ಅದಕ್ಕೆ ಬಂದಿಲ್ಲ ಅಂತ ಹೇಳ್ರಿ ಆಕಿ. ನಾ ಹಿಂಗೆ ಹೇಳೇನ ಅಂತ ಹೇಳ್ರಿ, ಏನು ಹರ್ಕೊಂತಾಳ ನಾನು ನೋಡ್ತೇನೆ. ಆಯ್ತು ಬಿಡವ್ವ, ಇನ್ನೊಂದ್ಸತಿ ವಿಚಾರ ಮಾಡು. ನೋಡಿಲ್ಲ, ನನಗೆ ಈಗ ಬೆಂಕಿ ಹತ್ತಿದಂಗೆ ಆಗೈತಿ, ಮತ್ತು ಅದ್ರಾಗ ನೀ ತುಪ್ಪ ಸುರಿಯಾಕ ಹೋಗಬೇಡ, ಹೋಗತ್ಲಾಗ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.